ಮತ್ತೀಗ ಎರಡು ಸಾವಿರ ಕೊಡಬೇಕಲ್ಲ ಅವರು ಮುಖ್ಯಮಂತ್ರಿಗಳು ಕೊಡ್ತೀನಿ ಅಂತ ಹೇಳಿದಾರಲ್ಲ ಎರಡು ಸಾವಿರ ಏನು ನಾಳೆ ಬೆಳಗ್ಗೆ ಟ್ರಂಕಲ್ಲಿ ತುಂಬ್ಕೊಂಬರಕ್ಕಾಗ್ತದ ನಾನು ಸ್ವಲ್ಪ ಪೆಟ್ರೋಲ್ ಇದು ಕೂತ್ಡಬೇಕು ಅದು ಕೂತ್ಡಬೇಕು ಹಾಂ ಈಗ ಮೂರು ರೂಪಾಯಿ ಡೀಸೆಲ್ ಬೆಲೆ ಇದು ಸೆಸ್ಸು ನೂರು ತೊಂಬತ್ತ ಸೆಸ್ಸಿಗೆ ಒಂದು ರೂಪಾಯಿ ಪೆಟ್ರೋಲ್ ಕೆ ಪೆಟ್ರೋಲು ಮೂರು ಇದು ಮೂರು ಇದು ಯಾರು ಆಗುತ್ತೆ ರಾಜ್ಯ ಸರ್ಕಾರಕ್ಕೆ ಹೊರೆಯ ಸಾರ್ವಜನಿಕರಿಗೆ ಅಲ್ವಾ ಈಗಾಗಲೇ ಮದ್ಯ ಮಾರಾಟದಲ್ಲಿ ಜನಸಾಮಾನ್ಯರ ಮೇಲೆ ಹೊರೆ ಹಾಕಾಯಿತು ಸ್ಟ್ಯಾಂಪ್ಸ್ ಆ್ಯಂಡ್ ರಿಜಿಸ್ಟ್ರೇಷನಲ್ಲಿ ಹೊರೆ ಹಾಕಾಯಿತು ಗೈಡ್ಲೈನ್ಸ್ ವ್ಯಾಲ್ಯೂ ಜಾಸ್ತಿ ಮಾಡಾಯಿತು ಈಗ ಇಲ್ಲಿ ಸೆಸ್ನ ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಭವಿಷ್ಯ ತೀರ್ಮಾನ ಫಸ್ಟ್ ಟೈಮ್ ರಾಜ್ಯದಲ್ಲಿ ಆಗಿರೋದು ಅಂದರೆ ಅವರ ಐದು ಗ್ಯಾರಂಟಿ ಕಾರ್ಯಕ್ರಮಕ್ಕೆ ಸರ್ಕಾರದ ಆದಾಯದಲ್ಲಿ ಕೊರತೆ ಏನಾಗ್ತಾಯಿದೆ ಅದಕ್ಕೆ ಇದನ್ನೇನು ಈಗ ಏರಿಕೆ ಮಾಡ್ತಕ್ಕಂಥದ್ದು ಹೊರಟಿದ್ದಾರೆ ಸೆಸ್ನ ಇದು ಜನಸಾಮಾನ್ಯರ ವಿರೋಧಿ ಸರ್ಕಾರ ಅಂತಕ್ಕಂಥದ್ದು ನೀವು ಅರ್ಥ ಮಾಡ್ಕೋಬೋದು ನನ್ನ ಅಭಿಪ್ರಾಯದಲ್ಲಿ ಡೀಸೆಲ್ ಬೆರಕೆ ಬೆಲೆ ಏರಿಕೆ ಜಾಸ್ತಿ ಆದರೆ ಟ್ರಾನ್ಸ್ಪೋರ್ಟೇಷನ್ ಮೇಲೆ ಆಗ್ತಕ್ಕಂಥ ಪರಿಣಾಮ ಏನು ಅದರ ಮೇಲೆ ಆಗ್ತಕ್ಕಂಥ ಅವರ ಬೆಲೆ ಏರಿಕೆ ಇದೆಯಲ್ಲ ಟ್ರಾನ್ಸ್ಪೋರ್ಟೇಷನ್ಗೆ ರೇಟ್ ರೈಸ್ ಮಾಡೋದು ಬಾಡಿಗೆ ಅದರ ಹೊಡೆತ ರೈತರ ಮೇಲೆ ಎಷ್ಟು ಬೀಳುತ್ತೆ ಇದೆಲ್ಲ ಚೈನ್ ಲಿಂಕ್ ಇದೆ ಈ ಸರ್ಕಾರ ಟೂ ವೀಲರ್ಸ್ ಅದೆಲ್ಲ ಬೀದ್ ಭಾಳ ವಿಷಯ ಚರ್ಚೆ ಮಾಡ್ಬೋದು ಈ ತೀರ್ಮಾನ ಮಾಡಿರ್ತಕ್ಕಂಥದ್ದು ಜನವಿರೋಧಿ ನೀತಿ ಒಂದು ಆ ಐದು ಗ್ಯಾರಂಟಿ ಐದು ಗ್ಯಾರಂಟಿ ಕೊಡ್ತೀವಿ ಬಡವರಿಗೋಸ್ಕರ ಬಡವರಿಗೋಸ್ಕರ ಅಂತ ಏನು ಹೇಳ್ತಾರೆ ಅದೇ ಬಡವರ ಜೋಬಿಗೆ ಕಿಸೆಗೆ ಕೈ ಹಾಕ್ತಾ ಇದ್ದಾರಷ್ಟೇ ಸಮರ್ಥನೆ ಅವರು ಸಮರ್ಥನೆ ಮಾಡ್ಕೊಳ್ಳೇಬೇಕಲ್ಲ ವಿರೋಧ ಮಾಡೋಕ್ಕಾಗತ್ತ ಅಷ್ಟೇ ಅದಕ್ಕೇನೆ ಹಂಗಿದ್ರೆ ಇವರೇನು ಕೊಡೋದು ಗ್ಯಾರಂಟಿ ಜನಗಳ ತಲೆ ಹೊಡೆದು ಬಡವ್ರ ಜೋಬಿಗೆ ಕೈ ಹಾಕಿ ಇವ್ರದ ದುಡ್ಡು ವಸೇಲಿ ಮಾಡ್ಕೊಂಡು ಇವ್ರು ಕೊಡೋದು ಏನಿದೆ ಗ್ಯಾರಂಟಿ ಕೇಂದ್ರ ಸರ್ಕಾರದ ಬಗ್ಗೆ ಏನೇನು ಟೀಕೆ ಮಾಡ್ಕೊಂಡ್ರು ನಿಮ್ಮ ಮುಂದೆ ಇದೆಯಲ್ಲ ಅದರಿಂದ ಇದೆಲ್ಲ ಒಂದು ನಿಮಿಷ ನಾನು ಇದು ಇವತ್ತಿನ ವಿಷಯದಲ್ಲಿ ರಾಜ್ಯ ಸರ್ಕಾರದ ತೀರ್ಮಾನದ ಬಗ್ಗೆ ಜನಕ್ಕೆ ಅರ್ಥ ಆಗ್ತದೆ ಸ್ವಲ್ಪ ಸಮಯ ಬೇಕಷ್ಟೇ ಜನವೇ ತೀರ್ಮಾನ ಮಾಡ್ತಾರೆ ಈಗ ಇವೆಲ್ಲ ವಿಷಯಗಳ ಮೇಲೆ ಅದಷ್ಟೇ ಅಲ್ಲ ಈ ಸರ್ಕಾರ ಜನತೆಯ ತೆರಿಗೆ ಹಣವನ್ನು ದುರ್ಬಳಕೆ ಆಗ್ತಕ್ಕಂಥದ್ದನ್ನು ತಡೆಗಟ್ಟಿದೆ ದುಡ್ಡನ್ನು ಒಂದು ಕಡೆ ಲೂಟಿ ನಡೀತಾ ಇದೆ ಈಗಾಗಲೇ ನೀವೇ ತೋರಿಸ್ತಾ ಇದ್ದೀರಿ ಅದು ಯಾವುದೋ ಒಂದು ವಾಲ್ಮೀಕಿ ಅಭಿವೃದ್ಧಿ ನಿಗಮ ಎಂಬತ್ತೇಳು ಕೋಟಿ ಅದು ಯಾವುದೋ ಮದ್ದದ ಅಂಗಡಿ ಮಾಲೀಕನೂ ಹೋಗೈತಂತೆ ಮತ್ತಿನ್ಯಾರೋ ಪೆಟ್ರೋಲ್ ಬಂಕ್ನೂ ಹೋಗೈತಂತೆ ಇದೇನೋ ಏನೋ ನೀವೇ ಹೇಳ್ಕೊಂಡಿದ್ದೀರಲ್ಲ ದುಡ್ಡು ಹೋಗಿರೋದು ಸರ್ಕಾರದ ರಾಜ್ಯದ ಜನತೆ ಇದು ಇವತ್ತು ನಿಮ್ಮ ಎಚ್ ಕೆ ಪಾಟೀಲ್ ಏನು ಹೇಳೋರೆ ಅವರ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಯಾವ ಬೋರ್ಡ್ ಕಾರ್ಪೊರೇಷನ್ ಇದ್ದಾವೆ ಎಲ್ಲೆಲ್ಲಿ ದುಡ್ಡು ತಗೊಂಡೋಗಿ ಪ್ರೈವೇಟಲ್ಲಿ ಇಟ್ಟಿದ್ದೀರಿ ಅದೆಲ್ಲವನ್ನು ವಾಪಸ್ ತರಬೇಕು ಅಂತ ಈಗೇನು ಅವರು ಒಂದು ಹೇಳಿಕೆ ಕೊಟ್ಟವ್ರೆ ಇವೆಲ್ಲ ನೀವು ತೆಗೆದುಬಿಟ್ರೆ ಯಾವ್ಯಾವ ಇಲಾಖೆಯಲ್ಲಿ ಎಷ್ಟು ಎಷ್ಟು ದೋಚವ್ರು ಈ ರೀತಿ ದೋಚ್ಕೊಂಡು ಮತ್ತು ಜನಗಳ ಮೇಲೆ ತೆರಿಗೆ ವಿಧಿಸ್ಕೊಂಡು ಎಷ್ಟು ದಿವಸ ಈ ಆಟ ಆಡ್ತೀರಿ